ವೆಗಾ ಸಿಟಿ ಎಂಬ ಒಂದು ಊರು. ಆ ಊರಿಗೆ ದೊಡ್ಡ ಶ್ರೀಮಂತ ಮೈಕಲ್. ಅವನಿಗೆ 3 ಜನ ಹೆಣ್ಣು ಮಕ್ಕಳು ಮತ್ತು ಮೇರಿ ಅವನ ಹೆಂಡತಿ. ಮೈಕಲ್ಗೆ ದುಡ್ಡಿನ ದುರಹಂಕಾರ ಮತ್ತು ಇಬ್ಬರ ಮಕ್ಕಳಿಗೂ ದುಡ್ಡಿನ ದರ್ಪ. ಆದರೆ ಕೊನೆ ಮಗಳಿಗೆ ಇದು ಯಾವುದರ ಮೇಲೆಯೂ ಮೋಹವಿಲ್ಲ. ಮೈಕಲ್ನ ಹೆಣ್ಣು ಮಕ್ಕಳ ಹೆಸರು ಅಮೇಲಿಯಾ, ಕ್ಲಾರಾ, ಆನಾ. ಮೈಕಲ್ ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ತುಂಬ ಶ್ರೀಮಂತ ಹುಡುಗರನ್ನು ಹುಡುಕಿ ಮದುವೆಯನ್ನು ಮಾಡುತ್ತಾನೆ. ಕೊನೆಯ ಮಗಳು ಮನೆಯಲ್ಲಿ ಕೆಲಸ ಮಾಡುವುದು, ಬಡವರಿಗೆ ಸಹಾಯವನ್ನು ಮಾಡುವುದು, ತೋಟಕ್ಕೆ ಹೋಗುವುದನ್ನು ಮಾಡುತ್ತಿರುತ್ತಾಳೆ. ಒಂದು ದಿನ ಆನಾ ರಸ್ತೆ ಬದಿಯಲ್ಲಿ ನಡೆದುಕೊಂಡು ಬರುತ್ತಿದ್ದಳು. ಅಲ್ಲಿ ಒಂದು ಅಜ್ಜನಿಗೆ ಒಬ್ಬ ಹುಡುಗ ಸಹಾಯವನ್ನು ಮಾಡುತ್ತಿರುವುದನ್ನು ಕಂಡು ಅವಳಿಗೆ ಅವನ ಮೇಲೆ ಪ್ರೀತಿ ಆಯಿತು. ಆದರೆ ಆ ಹುಡುಗ ತುಂಬ ಬಡವನಾಗಿದ್ದ. ಆದರೂ ಕೂಡ ಆನಾಳಿಗೆ ಅವನ ಮೇಲೆ ಪ್ರೀತಿಯಾಯಿತು. ದಿನ ಉರುಳುತ್ತಾ ಉರುಳುತ್ತಾ ಅವನು ಮಾಡುವ ಸಹಾಯವನ್ನು ನೋಡಿ ಆನಾಳಿಗೆ ಪ್ರೀತಿ ಇನ್ನೂ ಹೆಚ್ಚಾಯಿತು. ಒಂದು ದಿನ ಆನಾ ಆ ಹುಡುಗನ ಬಳಿ ಹೋಗಿ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳಲು ಹೋದಳು. ಹಾಯ್, ನಾನು ಆನಾ ಅಂತ. ಹಾಯ್, ನಾನು ಜೋಸೆಫ್. ಹೇಳಿ, ನನ್ನಿಂದ ಏನಾದರೂ ಕೆಲಸ ಆಗಬೇಕಿತ್ತಾ? ಇಲ್ಲ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂದಳು. ಅದಕ್ಕೆ ಜೋಸೆಫ್, ಸರಿ ಮಾತನಾಡಿ ಅಂದನು. ಆಗ ಆನಾ ಅದು ಅದು ಅಂತ ಹೆದರುತ್ತಿದ್ದಳು. ಆಗ ಜೋಸೆಫ್, ಹೇಳಿ, ಏನೋ ಹೇಳಬೇಕು ಅಂದ್ರಲ್ಲ ಅಂತ ಹೇಳಿದ. ಆಗ ಆನಾ, ಜೋಸೆಫ್, ನಾನು ನಿಮ್ಮನ್ನು ತುಂಬ ದಿನಗಳಿಂದ ನೋಡುತ್ತಿದ್ದೀನಿ. ನೀವು ಬಡವರಿಗೋಸ್ಕರ ಮಾಡುವ ಕೆಲಸ ಮತ್ತು ಸಹಾಯವನ್ನು ನೋಡುತ್ತಿದ್ದೀನಿ. ನನಗೆ ನೀವು ಅಂದರೆ ತುಂಬ ಇಷ್ಟ. ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂತ ಆನಾ ಹೇಳ್ತಾಳೆ. ಆಗ ಜೋಸೆಫ್, ನೀವು ನೋಡಲು ತುಂಬ ಸುಂದರ ಮತ್ತು ಶ್ರೀಮಂತ ಹುಡುಗಿಯ ಥರ ಕಾಣುತ್ತೀರಾ. ಆದರೆ ನಾನು ಬಡವ. ನೀವು ನನ್ನ ಜೊತೆ ಬದುಕಲು ಇಷ್ಟಪಡುತ್ತಿದ್ದೀರಲ್ಲ, ಏನು ಹೇಳಿ ನಿಮಗೆ ಅಂತ ಜೋಸೆಫ್ ಹೇಳ್ತಾನೆ. ಆಗ ಹಾನ, ಪ್ರೀತಿ ಮಾಡಲು ಹಣ ಮುಖ್ಯ ಅಲ್ಲ ಜೋಸೆಫ್, ಎರಡು ಮನಸ್ಸು ಒಂದಾದರೆ ಸಾಕಲ್ವಾ ಪ್ರೀತಿ ಮಾಡೋಕ್ಕೆ? ನನಗೆ ನಿಮ್ಮ ಒಳ್ಳೆ ಗುಣ ನಡತೆ ತುಂಬ ಇಷ್ಟ ಆಯಿತು. ಅದು ಅಲ್ಲದೆ ನನ್ನ ನಿಮ್ಮ ಗುಣ ಕೂಡ ಒಂದೇ ಥರ ಯೋಚನೆ ಕೂಡ ಮಾಡ್ತೀವಿ. ನಾನು ನೀವು ಮದುವೆ ಆದರೆ ನಮ್ಮ ಜೀವನ ಚೆನ್ನಾಗಿರುತ್ತೆ. ದಯವಿಟ್ಟು ನನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳಿ ಅಂತ ಜೋಸೆಫ್ ಬಳಿ ಕೇಳ್ತಾಳೆ. ಆಗ ಜೋಸೆಫ್ ಹಾನಾಳನ್ನು ಮದುವೆ ಆಗಲು ಒಪ್ಪಿಕೊಳ್ತಾನೆ.
ಆನಾ ತಾನು ಪ್ರೀತಿ ಮಾಡುತ್ತಿರುವ ವಿಷಯವನ್ನು ತನ್ನ ಅಪ್ಪ ಅಮ್ಮನ ಬಳಿ ಬಂದು ಹೇಳುತ್ತಾಳೆ. ಆದರೆ ಇದಕ್ಕೆ ಮೈಕಲ್ ಒಪ್ಪುವುದಿಲ್ಲ. ಆನಾನ ತಾಯಿ ತುಂಬ ಬೇಜಾರು ಮಾಡಿಕೊಂಡು, ಆನಾ ಬೇಡಮ್ಮ, ನಿಮ್ಮ ಅಪ್ಪ ತೋರಿಸುವ ಹುಡುಗನನ್ನು ಮದುವೆ ಆಗು ಅಂತ ಹೇಳ್ತಾರೆ. ಆದರೆ ಅದಕ್ಕೆ ಒಪ್ಪದ ಆನಾ ತನ್ನ ಮನೆಯನ್ನು ಬಿಟ್ಟು ಜೋಸೆಫ್ ಬಳಿ ಬಂದು ಮದುವೆಯನ್ನು ಆಗುತ್ತಾಳೆ.